ನಾನಿವತ್ತು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಪಾಪ ಕೆಲವು ನಮ್ಮ ಕಾಂಗ್ರೆಸ್ ಸ್ನೇಹಿತರು ವಕ್ತಾರರುಗಳು ಯದುವೀರವ್ರನ್ನ ನಕಲಿ ಮಹಾರಾಜ ಅಂತ. ಛೆ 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 ಛೆ, ಎಲ್ರಿ ಇವರು ಕಥೆಯಲ್ಲಿ ಮೈಸೂರಿನ ಇತಿಹಾಸವನ್ನು ಗೊತ್ತಿದೆಯೋ ಇಲ್ಲವೋ ಇವ್ರು ಯಾರಿಗೂ ಕೂಡ ಇತಿಹಾಸ ಹಿಂದಿನಿಂದಲೂ ಬಂದಿದ್ದೆ. ಯಾಕೆ ಅಂತಂದರೆ ಅಲುಮೇಲಂನವರ ಶಾಪ ಇತ್ತಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ. ದತ್ತು ಸ್ವೀಕಾರ ಮಾಡು. ಯದುವೀರೇನು ಬೇರೆಯವರಲ್ಲ, ಯದುವೀರೇನು ಬೇರೆಯವರಲ್ಲ. ಶ್ರೀಕಂಠದತ್ತ ಒಡೆಯರ್ ನಮ್ಮ ಅಪ್ಪ ಅಂತ ಹೇಳ್ತಾರೆ, ಪ್ರಮೋದಾದೇವಿ ನನ್ನ ತಾಯಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇರುವಾಗ ನೀವು ಅದ್ರ ಮಧ್ಯೆ ಬಂದು ಏನೋ ಮಾತಾಡಲಿಕ್ಕೆ ಹೋಗಬೇಡಿ. ಅದು ಅದರಿಂದ ಏನೂ ಒಳ್ಳೆಯದಾಗಲ್ಲ. ಅದು ನೀವು ಸಣ್ಣ ಆಗ್ತೀರ, ಚೀಪ್ ಆಗ್ತೀರ ಮಾತಾಡೋರು. ಯದುವಂಶದ ಅರಸರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡುವಂಥವ್ರು ಚೀಪ್ ಆಗ್ತೀರ ಹೊರತು ಅವ್ರದ್ದೇನೂ ಆಗಲ್ಲ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ, ಅನಾವಶ್ಯಕವಾಗಿ ಇದನ್ನೆಲ್ಲ ಸುಮ್ಮನೆ Siddaramaiah ನ ಮೈ ಮೇಲೆ ಎಳೆದು Siddaramaiah ನ ಇರೋ ಹೆಸರನ್ನ ಹಾಳು ಮಾಡೋಕ್ಕೆ ಹೋಗ್ಬೇಡ್ರಿ, ಹಾಳು ಮಾಡೋಕ್ಕೆ ಹೋಗಬೇಡಿ. ನಿಮಗೇನೋ ಆಯಿತು ಅಂತಂತೇಳಿ. ಹಾಗಾಗಿ ಸ್ನೇಹಿತರೆ, ಎರಡು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿ, ಇನ್ನು ನಮ್ಮ ವಿಧಾನಮಂಡಲದ ಸಂಪ್ರದಾಯಗಳನ್ನೇ ಮುರಿಯುವಂಥ ಕೆಲಸ ಆಗೋಯಿತು. ನಾನು ಕೂಡ 50 ವರ್ಷದಿಂದ ನೋಡಿರುವಂಥ ಒಂದು ವಿಧಾನಮಂಡಲವನ್ನು ಮಹಜರ್ ಮಾಡ್ತಾರಂತೆ ಪೊಲೀಸವರು. ಏನು ಮಜಾರ್ ಇಕ್ಕತ್ತೀರಿ, ಏನು ಮಜಾರ್ ಮಾಡ್ತೀರಲ್ಲ ಹೋಗಿ ಕುರ್ಚಿ ಬೆಂಚು ಮಹಜರ್ ಮಾಡ್ಕೊಂಬರ್ಬೇಕು ನೀವೆಲ್ಲ. ಈಗಾಗಲೇ ಸಭಾಪತಿ ಬಸವರಾಜ ಹೊರಟ್ಟಿಯವರು ಇದು ಮುಗಿದ ಅಧ್ಯಾಯ ಅಂತ ಹೇಳಾಗಿದೆ ಅದನ್ನು. ಅದ್ರ ಮೇಲೂ ಹೋಗಿ ನೀವು ನಾವಲ್ಲೇನೋ ಮಾಡ್ತೀವಿ ಇಲ್ಲೇನೋ ಮಾಡ್ತೀವಿ ಅಂತಂಥೇಳಿ, ಏಕೆ ಅಂತಂದರೆ ಶಾಸಕಾಂಗಕ್ಕೆ ಒಂದು ಗೌರವ, ಘನತೆ, ಅದರದೇ ಆದಂಥ ಕಟ್ಟುಪಾಡುಗಳಿದ್ದಾವೆ. ಅದೆಲ್ಲ ಮುರಿದು ಬಿಟ್ರು ಈ ಸರ್ತಿ, ಅದೆಲ್ಲ ಮುರಿದು ಬಿಟ್ಟು CT ರವಿನ ಅರೆಸ್ಟ್ ಮಾಡಿದ್ದು ಕೂಡ ಸರಿಯಾಗಲಿಲ್ಲ ಅದು. Because house ಒಳಗೆ ಮತ್ತು ಹೌಸ್ ಕಾರಿಡಾರಲ್ಲಿ ಕೂಡ you can't touch a legislature. The police ಹೋಗಲೂಬಾರ್ದು ಅಲ್ಲಿಗೆ. ಅದಕ್ಕೆ ತಾನೇ ಮಾರ್ಷಲ್ಗಳನ್ನ ಇಟ್ಕೊಂಡ್ರು ಅಂತ.
ವೈಟ್ ಬಟ್ಟೆ ಮಾರ್ಷಲ್ಗಳನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಲ್ಲಿ? ಖಾಕಿ ಪ್ರವೇಶ ಇಲ್ಲಿ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಬೆಳಗಾವಿ ಅಧಿವೇಶನ ಭಾಳ ಕೆಟ್ಟದಾಗಿ ಕೊನೆಯಾಯಿತು. ನಮ್ಮ ಯುವ ಜನಾಂಗಕ್ಕೆ ನಾವು ಹೇಳ್ಕೊಟ್ಟ ಪಾಠ ಅಲ್ಲ ಇದು. ನಾವು ಬೆಳಗಾವಿ ಅಧಿವೇಶನ ಎಲ್ಲಿ ಮಹಾತ್ಮ ಗಾಂಧಿಯವರು ಬಂದು ಹೋದರು ಅಂತಕ್ಕಂಥದ್ದಕ್ಕೂ ಕಾರ್ಯಕ್ರಮ ಆಯಿತು ಅಲ್ಲಿ. ಆದರೆ ನಾವು ನಡ್ಕೊಂಡಂಥ ರೀತಿ ನೀತಿ ರಿವಾಜುಗಳು ಭಾಳ ತಲೆ ತಗ್ಗಿಸುವಂಥದ್ದಾಗೋಯಿತು, ತಲೆ ತಗ್ಗಿಸುವಂಥದ್ದು. ರಾಜ್ಯದಲ್ಲಿ ಏನು ನಡೀತಾ ಇದೆ ಇವತ್ತು? ಏನೂ ಇಲ್ಲ. ಸುಮ್ಮನೆ ಅಲ್ಲಿ ಕಳ್ಳ, ಇವನು ಕಳ್ಳ, ಅವ್ರ ಅಪ್ಪ ಕಳ್ಳ, ಇಷ್ಟೇ ನಡೀತಾ ಇದೆ. ರಾಜ್ಯದ ಆಡಳಿತ ಅಭಿವೃದ್ಧಿ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಮೇಲಾಗಿ ನಮ್ಮ ಮಾಧ್ಯಮದವರು ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಆಡಳಿತ ಮತ್ತು ಅಭಿವೃದ್ಧಿ ಏನಾಗ್ತಾ ಇದೆ? ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾದಂಥ ಕರ್ನಾಟಕ ಆಡಳಿತದಲ್ಲಿ, ಅಭಿವೃದ್ಧಿಯಲ್ಲಿದೆ. ಇವತ್ತು ಅಧೋಗತಿ ಹೋಗ್ತಾ ಇತ್ತು, ಅಧೋಗತಿ ಹೋಗ್ತಾ ಇತ್ತು. ಹಾಗಾಗಿ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಹಳ ತೀವ್ರವಾದ ಗಮನ ತಗೋಬೇಕಿತ್ತು, ತೀವ್ರವಾದ ಗಮನ ತಗೋಬೇಕು. ತೆಗೆದುಕೊಂಡು the chief minister must restore the respect of Karnataka. Thank you, thank you.